ಇದು ನಮಗೆ ಭಾಳ ಮುಖ್ಯವಾದ ದಿನ. ಹಿಂದೂ ಸಂಪ್ರದಾಯ ಪ್ರಕಾರ ಅಮಾವಾಸ್ಯೆ ದಿನ ಭಾಳ ವಿಶೇಷ ಅನ್ನೋ ಒಂದು ನಂಬಿಕೆ ಇದೆ ನಮಗೆ. ಅದರಿಂದ ಅವರ ಹೆಸರಿನಲ್ಲಿ ವಿಶೇಷವಾಗಿ ಪೂಜೆ ಇಟ್ಟಿದ್ದು ನಿಜ. ಅದು ಯಾಕೋಸ್ಕರ ಇಟ್ಟಿದ್ದೀವಿ ಅಂದರೆ ಅವರು ಸುಲಲಿತವಾಗಿ ಬರಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಈಗಾಗಲೇ ಅವರು ಆಪ್ರೇಷನ್ ಆಗಿ ರೆಸ್ಟ್ಲಿದ್ದಾರೆ. ಈ ಜನವರಿ ಇಪ್ಪತ್ತೈದು ಇಪ್ಪತ್ತ್ನಾಲ್ಕು ಬರ್ತಾರೆ ಅಂತ ಒಂದು ಗ್ಯಾರಂಟಿ ಇದೆ, ಬರ್ತಾರೆ. ಅದಕ್ಕೋಸ್ಕರನೇ ಪೂಜೆ ಇಟ್ಟಿದ್ದು. ಈ ದೇವಸ್ಥಾನಕ್ಕೂ ಅವ್ರಿಗೂ ಭಾಳ ಸಂಬಂಧ, ಅವರ ಅಜ್ಜಿ ಕಾಲದಿಂದ ಸಂಬಂಧ ಇದು. ಇಲ್ಲೇ ಅವರು ಹುಟ್ಟು ಬೆಳೆದದ್ದಾದ್ದರಿಂದ ಅವರು ಯಾವಾಗಲೂ ವಿಶೇಷ ಸೋಮವಾರ ಶುಕ್ರವಾರ ಬಂದು ಇಲ್ಲಿ ಪೂಜೆಗಳೆಲ್ಲ ಮಾಡಿಸ್ತಿದ್ರು, ಮಂಗಳಾರತಿ ತಗೋತಾಯಿದ್ರು. ಅವ್ರ ತಂದೆಯವರು ಅಷ್ಟೇ ಈ ದೇವಸ್ಥಾನ ಕಟ್ಟಬೇಕಾದ್ರೆ ಮೊದ ಮೊದಲು ಬಂದು ಡೊನೇಷನ್ ಕೊಟ್ಟು ಸಾಷ್ಟಾಂಗವಾಗಿ ನಮಸ್ಕಾರ ಮಾಡಿ ಹೋದರು.
ದೊಡ್ಡ ಮನೆ ಕುಟುಂಬದ ಕೊಡುಗೆ ಕೂಡ ಇದೆ ಆಗಿದ್ರೆ ದೇವಸ್ಥಾನಕ್ಕೆ.
ಹೌದು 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 ಹೌದು. ಅವರ ಮಗ ಕೂಡ ಬಂದರೂ ಇಲ್ಲಿಗೆ ಇದೆಲ್ಲ ನೋಡ್ಬಿಟ್ಟು ವಿಶೇಷವಾಗಿ ಹೋಗಿದ್ರು. ಈ ಗೋಪುರ ಕಟ್ತಾ ಇರೋದಕ್ಕೋಸ್ಕರ ಅವ್ರು ಈಗ ಮೊನ್ನೆ ಬಂದು ಅವರು ಹುಷಾರು ಹೋಗೋಕ್ಕೆ ಮುಂಚೆ ಬಂದು ಇಲ್ಲಿಗೆ ಡೊನೇಟ್ ಮಾಡಿಬಿಟ್ಟು ಹೋಗಿದ್ದಾರೆ.
ತಮ್ಮ ಹೆಸರು ಸರ್?
ಐದು ಸ ಐದು ಲಕ್ಷ ರೂಪಾಯಿ ಕೊಟ್ಟು ಹೋಗಿದ್ದಾರೆ.
ತಮ್ಮ ಹೆಸರು ಸರ್?
ಕದ್ರಯ್ಯ ಕದ್ರಯ್ಯ.
ಎಲ್ಲ ಸೇರಿದ್ದೀರಾ, ವಿಶೇಷವಾದ ಪೂಜೆ ಮಾಡಿದ್ದೀರಾ, ಜೊತೆ ಜೊತೆಗೆ ಇವತ್ತು ಮಂಟೇಸ್ವಾಮಿ
ಹಾಂ, ಇದು ಎಲ್ಲ ದೊಡ್ಡ ವಿಶೇಷವಾದ Yellu Amavasye ಇವತ್ತು ವರ್ಷದ ಕೊನೆಯ ದಿನ, ಕೊನೆಯ ಅಮಾವಾಸ್ಯೆ. ಮಂಟೇಲಿಂಗಯ್ಯ ಅಂದರೆ ಭಾಳ ಪವಾಡ ಪುರುಷ. ಈ ದೇವರು ಭಾಳ ನಂಬಿದ್ದಾರೆ. ಈ ತಾಲೂಕು ತಾಳವಾಡಿ ತಾಲೂಕಿಗೆ ಒಂದು ಹೆಸರುವಾಸಿಯಾದ ದೇವಸ್ಥಾನ ಇದು. ಈ ಯಾವಾಗ ಬಂದಾಗ ಯಾವಾಗಲೂ ಭೇಟಿ ಕೊಡೋರು ಅವರು. ಈ ದಿನ ಈ ದಿ ಅಮಾವಾಸ್ಯೆ ದಿನ ಒಂದು ಒಳ್ಳೆ ಪೂಜೆ ಮಾಡಿದ್ರೆ ಒಳ್ಳೆಯದಾಗಿದೆ ಅವ್ರಿಗೆ. ಈಗಾಗಲೇ ಒಳ್ಳೆಯದಾಗಿದೆ, ಆಪ್ರೇಷನ್ ಆಗಿ ಸಕ್ಸಸ್ ಆಗಿದೆ. ಬೇಗ ಗುಣಮುಖರಾಗಿ ಬೇಗ ಬರಲಿ ಅಂತ ತಮ್ಮೆಲ್ಲರ ಬೇಡಿಕೆ.
ಈಗ ಪೂಜೆ ಆಯಿತು, ಪ್ರಸಾದ ಕೂಡ ಸಿಕ್ತು,
ಪೂಜೆ ಆಯಿತು, ದೇವರು ಪ್ರಸಾದ ಕೂಡ ಕೊಟ್ಟಿದ್ದಾರೆ, ಎಲ್ಲ ಒಳ್ಳೆಯದಾಗಿದೆ, ಒಳ್ಳೆಯದಾಗುತ್ತೆ.
ಅನ್ನ ಸಂತರ್ಪಣೆ ನಡ್ಕೊಂಡಿದ್ದೀರಾ.
ಇವಾಗ ಅನ್ನ ಸಂತರ್ಪಣೆ ನಡೀತಿದೆ ಎಲ್ಲರಿಗೂ, ಇವಾಗ ಮಾಡ್ತಾಯಿದ್ದೇವೆ.
ತಮ್ಮ ಹೆಸರು?
ರಾಮಮೂರ್ತಿ ಅಂತ.
Thank you.
ಇದು ನಮಗೆ ಭಾಳ ಮುಖ್ಯವಾದ ದಿನ. ಹಿಂದೂ ಸಂಪ್ರದಾಯ ಪ್ರಕಾರ ಅಮಾವಾಸ್ಯೆ ದಿನ ಭಾಳ ವಿಶೇಷ ಅನ್ನೋ ಒಂದು ನಂಬಿಕೆ ಇದೆ ನಮಗೆ. ಅದರಿಂದ ಅವರ ಹೆಸರಿನಲ್ಲಿ ವಿಶೇಷವಾಗಿ ಪೂಜೆ ಇಟ್ಟಿದ್ದು ನಿಜ. ಅದು ಯಾಕೋಸ್ಕರ ಇಟ್ಟಿದ್ದೀವಿ ಅಂದರೆ ಅವರು ಸುಲಲಿತವಾಗಿ ಬರಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಈಗಾಗಲೇ ಅವರು ಆಪ್ರೇಷನ್ ಆಗಿ ರೆಸ್ಟ್ಲಿದ್ದಾರೆ. ಈ ಜನವರಿ ಇಪ್ಪತ್ತೈದು ಇಪ್ಪತ್ತ್ನಾಲ್ಕು ಬರ್ತಾರೆ ಅಂತ ಒಂದು ಗ್ಯಾರಂಟಿ ಇದೆ, ಬರ್ತಾರೆ. ಅದಕ್ಕೋಸ್ಕರನೇ ಪೂಜೆ ಇಟ್ಟಿದ್ದು. ಈ ದೇವಸ್ಥಾನಕ್ಕೂ ಅವ್ರಿಗೂ ಭಾಳ ಸಂಬಂಧ, ಅವರ ಅಜ್ಜಿ ಕಾಲದಿಂದ ಸಂಬಂಧ ಇದು. ಇಲ್ಲೇ ಅವರು ಹುಟ್ಟು ಬೆಳೆದದ್ದಾದ್ದರಿಂದ ಅವರು ಯಾವಾಗಲೂ ವಿಶೇಷ ಸೋಮವಾರ ಶುಕ್ರವಾರ ಬಂದು ಇಲ್ಲಿ ಪೂಜೆಗಳೆಲ್ಲ ಮಾಡಿಸ್ತಿದ್ರು, ಮಂಗಳಾರತಿ ತಗೋತಾಯಿದ್ರು. ಅವ್ರ ತಂದೆಯವರು ಅಷ್ಟೇ ಈ ದೇವಸ್ಥಾನ ಕಟ್ಟಬೇಕಾದ್ರೆ ಮೊದ ಮೊದಲು ಬಂದು ಡೊನೇಷನ್ ಕೊಟ್ಟು ಸಾಷ್ಟಾಂಗವಾಗಿ ನಮಸ್ಕಾರ ಮಾಡಿ ಹೋದರು.
ದೊಡ್ಡ ಮನೆ ಕುಟುಂಬದ ಕೊಡುಗೆ ಕೂಡ ಇದೆ ಆಗಿದ್ರೆ ದೇವಸ್ಥಾನಕ್ಕೆ.
ಹೌದು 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 ಹೌದು. ಅವರ ಮಗ ಕೂಡ ಬಂದರೂ ಇಲ್ಲಿಗೆ ಇದೆಲ್ಲ ನೋಡ್ಬಿಟ್ಟು ವಿಶೇಷವಾಗಿ ಹೋಗಿದ್ರು. ಈ ಗೋಪುರ ಕಟ್ತಾ ಇರೋದಕ್ಕೋಸ್ಕರ ಅವ್ರು ಈಗ ಮೊನ್ನೆ ಬಂದು ಅವರು ಹುಷಾರು ಹೋಗೋಕ್ಕೆ ಮುಂಚೆ ಬಂದು ಇಲ್ಲಿಗೆ ಡೊನೇಟ್ ಮಾಡಿಬಿಟ್ಟು ಹೋಗಿದ್ದಾರೆ.
ತಮ್ಮ ಹೆಸರು ಸರ್?
ಐದು ಸ ಐದು ಲಕ್ಷ ರೂಪಾಯಿ ಕೊಟ್ಟು ಹೋಗಿದ್ದಾರೆ.
ತಮ್ಮ ಹೆಸರು ಸರ್?
ಕದ್ರಯ್ಯ ಕದ್ರಯ್ಯ.
ಎಲ್ಲ ಸೇರಿದ್ದೀರಾ, ವಿಶೇಷವಾದ ಪೂಜೆ ಮಾಡಿದ್ದೀರಾ, ಜೊತೆ ಜೊತೆಗೆ ಇವತ್ತು ಮಂಟೇಸ್ವಾಮಿ
ಹಾಂ, ಇದು ಎಲ್ಲ ದೊಡ್ಡ ವಿಶೇಷವಾದ Yellu Amavasye ಇವತ್ತು ವರ್ಷದ ಕೊನೆಯ ದಿನ, ಕೊನೆಯ ಅಮಾವಾಸ್ಯೆ. ಮಂಟೇಲಿಂಗಯ್ಯ ಅಂದರೆ ಭಾಳ ಪವಾಡ ಪುರುಷ. ಈ ದೇವರು ಭಾಳ ನಂಬಿದ್ದಾರೆ. ಈ ತಾಲೂಕು ತಾಳವಾಡಿ ತಾಲೂಕಿಗೆ ಒಂದು ಹೆಸರುವಾಸಿಯಾದ ದೇವಸ್ಥಾನ ಇದು. ಈ ಯಾವಾಗ ಬಂದಾಗ ಯಾವಾಗಲೂ ಭೇಟಿ ಕೊಡೋರು ಅವರು. ಈ ದಿನ ಈ ದಿ ಅಮಾವಾಸ್ಯೆ ದಿನ ಒಂದು ಒಳ್ಳೆ ಪೂಜೆ ಮಾಡಿದ್ರೆ ಒಳ್ಳೆಯದಾಗಿದೆ ಅವ್ರಿಗೆ. ಈಗಾಗಲೇ ಒಳ್ಳೆಯದಾಗಿದೆ, ಆಪ್ರೇಷನ್ ಆಗಿ ಸಕ್ಸಸ್ ಆಗಿದೆ. ಬೇಗ ಗುಣಮುಖರಾಗಿ ಬೇಗ ಬರಲಿ ಅಂತ ತಮ್ಮೆಲ್ಲರ ಬೇಡಿಕೆ.
ಈಗ ಪೂಜೆ ಆಯಿತು, ಪ್ರಸಾದ ಕೂಡ ಸಿಕ್ತು,
ಪೂಜೆ ಆಯಿತು, ದೇವರು ಪ್ರಸಾದ ಕೂಡ ಕೊಟ್ಟಿದ್ದಾರೆ, ಎಲ್ಲ ಒಳ್ಳೆಯದಾಗಿದೆ, ಒಳ್ಳೆಯದಾಗುತ್ತೆ.
ಅನ್ನ ಸಂತರ್ಪಣೆ ನಡ್ಕೊಂಡಿದ್ದೀರಾ.
ಇವಾಗ ಅನ್ನ ಸಂತರ್ಪಣೆ ನಡೀತಿದೆ ಎಲ್ಲರಿಗೂ, ಇವಾಗ ಮಾಡ್ತಾಯಿದ್ದೇವೆ.
ತಮ್ಮ ಹೆಸರು?
ರಾಮಮೂರ್ತಿ ಅಂತ.
Thank you.